ಪ್ರಯಾಣ ಸುಖಕರವಾಗಿತ್ತೆ?
ಅರೆ, ಪ್ರಯಾಣದ ಕಷ್ಟಗಳನ್ನೇ ಹೇಳುತ್ತಿದ್ದರೆ ಸುಖವಾಗಿತ್ತೇ ಎನ್ನುತ್ತಿದ್ದೀರಲ್ಲ. ಎತ್ತರದಲ್ಲಿ ನಿಂತು ಯಾವ ದಿಕ್ಕಿಗೆ ಹೋಗಬೇಕೆಂದು ನಿರ್ಧರಿಸಬೇಕಿತ್ತು. ಹಾಗಾಗಿ ಇಲ್ಲಿಯವರೆಗೂ ಹತ್ತಿದೆ. ನಾನು ಇಲ್ಲಿಗೆ ಬರುತ್ತಿದ್ದೆ ಎಂದು ನಿಮಗೆ ಹೇಗೆ ತಿಳಿಯಿತು?
ನನ್ನ ಪರಿಚಯವಾಗಿ ಇಷ್ಟು ವರ್ಷಗಳಾದ ಮೇಲೆ ನೀನು ಈ ಪ್ರಶ್ನೆಯನ್ನು ಕೇಳಬಾರದು ಚಾಮುಂಡಿ.
ಸರಿ, ಅದೇನೋ ನಿಜವೇ. ಆದರೆ ಆಯಾಸವಾಗದಂತೆ ಹೇಗೆ ಹತ್ತಿದಿರಿ, ಅದನ್ನಾದರೂ ತಿಳಿಸಿ.
ಅದು ಉಸಿರಾಟದ ಮೇಲೆ ಹತೋಟಿ ಸಾಧಿಸುವುದರಿಂದ ಸಾಧ್ಯ. ಪ್ರಾಣಾಯಾಮವು ನಮ್ಮೊಳಗೆ ಪ್ರಾಣ.
ಸಾಕು ಸಾಕು, ಮತ್ತೀಗ ಉಪದೇಶ ಮಾಡಬೇಡಿ.